ಗುಳೇದಗುಡ್ಡ ಪಟ್ಟಣದಲ್ಲಿ ಕುಡಿಯುವ ನೀರಿನ ಅಭಾವ ಸೃಷ್ಟಿಯಾದ ಹಿನ್ನೆಲೆಯಲ್ಲಿ ಗುಳೇದಗುಡ್ಡದ ಸಮಾಜ ಸೇವಕ ಮತ್ತು ದೇವಿ ಆರಾಧಕರೂ ಆಗಿರುವ ಮಲ್ಲಿಕಾರ್ಜುನ್ ಮಲ್ಲಪ್ಪ ತೊರಗಲ್ ಅವರು ಗುಳೇದಗುಡ್ಡ ಪಟ್ಟಣದ ಹಲವು ಓಣಿಗಳಲ್ಲಿ ತಮ್ಮ ಸ್ವಂತ ಖರ್ಚಿನಿಂದ ಟ್ಯಾಂಕರ್ ಮೂಲಕ ಸಾರ್ವಜನಿಕರಿಗೆ ಕುಡಿಯಲು ಕುಡಿಯುವ ನೀರು ಪೂರೈಕೆ ಮಾಡಿ ಮಾನವೀಯತೆ ಮೆರೆದ ಪ್ರಸಂಗ ಇಲ್ಲಿ ನಡೆಯಿತು. ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ಪಟ್ಟಣದ ಸಾಲೇಶ್ವರ ದೇವಸ್ಥಾನ, ಮೂಕೇಶ್ವರಿ ನಗರ, ಮಾಳಿಗೆಯವರ ಓಣಿ, ನಡುವಿನಪೇಟೆ ಬನಶಂಕರಿ ಓಣಿ ಹೀಗೆ ಹಲವು ಕಡೆಗಳಲ್ಲಿ ಸಾರ್ವಜನಿಕರಿಗೆ ಕುಡಿಯಲು ಅನುಕೂಲವಾಗುವ ನಿಟ್ಟಿನಲ್ಲಿ ಸುಮಾರು ಆರು ಟ್ಯಾಂಕರ್ ಮೂಲಕ ಸಾರ್ವಜನಿಕರಿಗೆ ಕುಡಿಯಲು ನೀರಿನ ವ್ಯವಸ್ಥೆ ಮಾಡಿದ್ದು, ಇದು ಮಾನವೀಯ ಕಾರ್ಯಕ್ಕೆ ಸೈ ಎನಿಸಿತು. ಗುಳೇದಗುಡ್ಡದಲ್ಲಿ ಕಳೆದ ಒಂದು ವಾರದಿಂದ ನೀರಿನ ಅಭಾವ ತಲೆದೋರಿದ್ದು, ಇದರಿಂದ ಸಾರ್ವಜನಿಕರು ಕುಡಿಯುವ ನೀರಿಗಾಗಿ ಪರದಾಡುವ ಪರಿಸ್ಥಿತಿ ಎದುರಾಗಿದೆ. ಗುಳೇದಗುಡ್ಡದ ಎಲ್ಲ ಕಡೆಗಳಲ್ಲಿನ ಬೋರ್ವೆಲ್ ಬಾವಿಗಳ ಮುಂದೆ ಸಾರ್ವಜನಿಕರು ಗುಂಪು ಗುಂಪಾಗಿ ಸೇರಿ ನೀರು ತುಂಬಿಕೊಳ್ಳಲು ಹರಸಾಹಸ ಪಡುತ್ತಿದ್ದಾರೆ. ಈ ನಿಟ್ಟಿನಲ್ಲಿ ಇದನ್ನು ಅರಿತ ದೇವಿ ಆರಾಧಕ ಮಲ್ಲಿಕಾರ್ಜುನ್ ಮಲ್ಲಪ್ಪ ತೊರಗಲ್ ಅವರು ತಮ್ಮ ಸ್ವಂತ ಖರ್ಚಿನಿಂದ ಟ್ಯಾಂಕರ್ ಮೂಲಕ ಕುಡಿಯುವ ನೀರನ್ನು ಪೂರೈಕೆ ಮಾಡುವುದರ ಮೂಲಕ ಸಾರ್ವಜನಿಕರಿಗೆ ಕುಡಿಯುವ ನೀರಿನ ಅನುಕೂಲತೆ ಕಲ್ಪಿಸಿರುವುದು ಇದು ವಿಶೇಷತೆಯಾಗಿದೆ. ಇದು ಸಾರ್ವಜನಿಕರ ಮೆಚ್ಚುಗೆಗೂ ಕೂಡ ಪಾತ್ರವಾಗಿದೆ. ಗುಳೇದಗುಡ್ಡದ ಹಲವು ಕಡೆಗಳಲ್ಲಿ ತೊರಗಲ್ ಮಲ್ಲಿಕಾರ್ಜುನ್ ಅವರು ಟ್ಯಾಂಕರ್ ಮೂಲಕ ಸ್ವಂತ ಖರ್ಚಿನಿಂದ ನೀರನ್ನು ಪೂರೈಕೆ ಮಾಡುತ್ತಿರುವುದು ಇದು ವಿಶೇಷತೆ ಎನಿಸಿದೆ. ಮಾನವೀಯ ಕಾರ್ಯಕ್ಕೆ ಮತ್ತು ಜನರ ಮೆಚ್ಚುಗೆಗೆ ಮಲ್ಲಿಕಾರ್ಜುನ್ ಮಲ್ಲಪ್ಪ ತೊರಗಲ್ ಅವರ ಕಾರ್ಯ ಶ್ಲಾಘನೀಯವಾಗಿದೆ. ಸ್ವಂತ ಖರ್ಚಿನಿಂದ ನೀರು ಪೂರೈಕೆ ಮಾಡುವುದು ಇದು ವಿಶೇಷತೆ ಎನ್ನಬಹುದಾಗಿದೆ.